ನಮಸ್ಕಾರ ವಿದ್ಯಾರ್ಥಿಗಳೇ, Kannada Excellence Academy YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ಕಾಗುಣಿತ ಅಥವಾ ಗುಣಿತಾಕ್ಷರವನ್ನು ಶೇರ್ ಮಾಡ್ತಿದ್ದೀನಿ. ಯ, ಯ, E, E, U, U, A, A, I, ಯೋ, ಯೋ, ಯೌ, ಯಂ, ಯಹ. ನಾವಿಲ್ಲಿ ಇಂಗ್ಲೀಷಲ್ಲೂ ಕೂಡ ನೋಡ್ತಾ ಇದ್ದೀವಿ. ರ, ರ, ರಿ, ರೀ, ರು, ರೇ, ರೇ, ರೈ, ರೋ, ರೋ, ರೌ, ರಂ, ರಹ, ಲ, ಲಾ, ಲಿ, ಲೀ, ಳು, ಳೂ, ಋ, ಲೆ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ, ವ, ವಾ, ವಿ, ವಿ, ರು, ವೆ, ವೇ, ವೈ, ಓ, ಓ, ವೌ, ವಂ, ವಹ. ಇದಾಗಿದೆ ಯ, ರ, ಲ, ವ ವ್ಯಂಜನಾಕ್ಷರಗಳಿಗೆ ಗುಣಿತಾಕ್ಷರವನ್ನು ಅಥವಾ ಕಾಗುಣಿತವನ್ನು ಬರೆಯುವುದು ಹೇಗೆ. ಅದು ನಾವು ಇಂಗ್ಲೀಷಲ್ಲೂ ಕೂಡ ಅಕ್ಷರಗಳನ್ನು ಯಾವ ರೀತಿ ಪ್ರೊನೌನ್ಸ್ ಮಾಡ್ತೀವಿ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬೇರೆಯ ವ್ಯಂಜನಾಕ್ಷರಗಳನ್ನು ತೆಗೆದುಕೊಂಡು ಅವುಗಳಿಗೆ ಕಾಗುಣಿತ ಅಥವಾ ಗುಣಿತಾಕ್ಷರವನ್ನು ಬರೆಯುವುದು ಹೇಗೆ ಎಂಬುದಾಗಿ ತಿಳಿಸಿಕೊಡಲಿದ್ದೇನೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.